ವೆಸ್ಟೋರಿಯಾ ಪ್ರೋ ಕಂದು ಜಿಗಿ ಹುಳುಗಳ ಸಮಸ್ಯೆಗೆ ಹೊಸ ಪರಿಹಾರ. ಈ ಕಂದು ಜಿಗಿ ಹುಳು ಇನ್ನು ಮುಂದೆ ಯಾವುದೇ ಹಾನಿಯನ್ನುಂಟು ಮಾಡುವುದಿಲ್ಲ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ಅದು ನಿಮ್ಮ ಭತ್ತದ ಬೆಳೆಯನ್ನು ತಿನ್ನುತ್ತಿತ್ತು. ಆದರೆ ನೀವು ನನ್ನನ್ನು ಬಳಸುತ್ತಿದ್ದೀರಿ ಎಂದು ಅದಕ್ಕೆ ತಿಳಿದಿರಲಿಲ್ಲ. ವೆಸ್ಟೋರಿಯಾ ಪ್ರೋ ಎಂದು ಕರೆಯಲ್ಪಡುವ ಅತ್ಯುತ್ತಮ ಕೀಟ ನಿಯಂತ್ರಕ ನನ್ನ ಎರಡು ರೀತಿಯ ಕ್ರಿಯೆಯನ್ನು ಸಕ್ರಿಯಗೊಳಿಸಲು ಒಂದು ಸಿಂಪರಣೆ ಸಾಕು. ಮೊದಲನೆಯದಾಗಿ, ಬೆಳೆಗಳು ಕಂದು ಜಿಗಿ ಹುಳುಗಳಿಗೆ ಆಹಾರವಾಗುವುದನ್ನು ನಿಲ್ಲಿಸುತ್ತದೆ. ಬೆಳೆಗೆ ಆಗುವ ಹಾನಿ ತಕ್ಷಣವೇ ನಿಲ್ಲಿಸುತ್ತದೆ. ಎರಡನೆಯದಾಗಿ, ಅದು ತನ್ನ ಸಮತೋಲನವನ್ನು ಮತ್ತು ಭಂಗಿಯನ್ನು ಕಳೆದುಕೊಳ್ಳುತ್ತದೆ ಮತ್ತು ಕಾಂಡದಿಂದ ಕೆಳಗೆ ಬೀಳುತ್ತದೆ. ನನ್ನ ಎರಡು ಕ್ರಿಯೆಯು ಜೀವನದ ಎಲ್ಲ ಹಂತಗಳಲ್ಲಿ ನಿರೋಧಕ ಕಂದು ಜಿಗಿ ಹುಳುಗಳ ವಿರುದ್ಧ ಉತ್ತಮ ಪರಿಹಾರವನ್ನು ತರುತ್ತದೆ. ನನ್ನನ್ನು ಇಷ್ಟು ವಿಶೇಷವಾಗಿಸಿದ್ದು ಯಾವುದು? ನಾನು ವಿಶಿಷ್ಟವಾದ ದ್ವಿಮುಖ ಕ್ರಮವನ್ನು ಹೊಂದಿದ್ದೇನೆ. ಬೆಳೆಯು ಕೀಟಗಳಿಗೆ ಆಹಾರವಾಗುವುದನ್ನು ನಾನು ನಿಲ್ಲಿಸುತ್ತೇನೆ. ನಾನು ಅವುಗಳನ್ನು ಬೇಗನೆ ನಾಶಪಡಿಸುತ್ತೇನೆ. ನಾನು ಅವುಗಳ ಸಂತಾನೋತ್ಪತ್ತಿಯನ್ನು ನಿರ್ಬಂಧಿಸುತ್ತೇನೆ ಮತ್ತು ದೀರ್ಘಕಾಲೀನ ನಿಯಂತ್ರಣವನ್ನು ಒದಗಿಸುತ್ತೇನೆ. ವೆಸ್ಟೋರಿಯಾ ಪ್ರೋನೊಂದಿಗೆ ನೀವು ಕೇವಲ ಉತ್ತಮ ರಕ್ಷಣೆಯನ್ನು ಮಾತ್ರ ಪಡೆಯುವುದಿಲ್ಲ, ನಿಮ್ಮ ಹೂಡಿಕೆಯ ಮೇಲೆ ನೀವು ಅತ್ಯುತ್ತಮ ರಕ್ಷಣೆ, ಉತ್ತಮ ಪರಿಣಾಮಕಾರಿತ್ವ ಮತ್ತು ಉತ್ತಮ ಲಾಭವನ್ನು ಕೂಡ ಪಡೆಯುತ್ತೀರಿ. ಅದು ನಾನೇ, ವೆಸ್ಟೋರಿಯಾ ಪ್ರೋ, ಯಶಸ್ಸಿಗಾಗಿ ಉತ್ತಮ.